ಭಾಳ ಕಂಜೂಸ್ ನನ್ನ ಮಗ ಅವ. ಯಪ್ಪ, ನೋಡಿದ್ರ ನೀನ ಭಾರಿ ಏನ್ ಭಾರಿ ಕಂಜೂಸ್ ಅವ. ಈಗ ಮೊದ್ಲಿನ ಕಾಲದಿಂದ ಹಂಗ ಮಾಡಾಕತ್ತಾರ ಅವ್ರ.
ಇವತ್ತಲ್ಲ, ಯಾವತ್ತಿಂತನೂ ಹಂಗ ಅವ್ರ.
ಈಗ ಒಂದ್ ಕೆಲಸ ಮಾಡೋಣ, ಈ ಗೌಡ ಅದಾನ, ಅಲ್ಲಿ ಹೋಗಿ ಏನ್ ಮಾಡೋಣ ಅಂದ್ರ ತೋಟ ಹಲಸಿನ ಹಣ್ಣು, ಮಾವಿನ ಹಣ್ಣು ಅದಾವು, ಅಲ್ಲಿ ಹೋಗ ನೀನು.
ಹಾ, ಹೋಗದ.
ನೋಡು, ಅಲ್ಲಿ ನೋಡು, ನೋಡು.
ಈ ಕುಂತಾಲ್ಯವ ಅದಾನಲ್ಲಿ. ಹಿಂಗಾಸಿ ಹಿಂಗಾಸಿ ಹೋಗ್ಬಿಡ ಹಿಂಗಾಸಿ.
ನೀವು ಒಬ್ಬ ಮಾತಾಡ್ಕೊಂಡು ನಿಂದಿರ್ರಿ.
ಅವನ್ ಕ್ಯಾಗ ಹಾ.
ಹೋಗೋಣ.
ಹೋಗಣ್ರಿ.
ಎಲ್ಲಿ ಹೊಂಟಿರ್ಲಿ?
ಹಾಕಲಿ. ಸುಳೆ ಮಗ ಲೇವರ.
ಹಾ, ಹೊರಗೆ ಕರ್ಕೊಂಡ್ ಮಾಡಪ್ಪ.
ನೀ ಅಲ್ಲಿ ಹೋಗು, ಮಾತಾಡ್ಕೊಂತ ನಿಂದ್ರಲ್ಲಿ. ನೀನು, ನಾನು ಎಲ್ಲರೂ ಕೂಡಿ
ಏನ್ ಮಾತಾಡತ್ತಿರ್ಲಿ ಮರ? ಏನ್ ಮಾತಾಡತ್ತೀರಿ?
ಇವನೊಬ್ಬ ಮಿಷನರ ಲೇ ಬೇಕು. ಸಿನಾಲಕ ಬೇಬಾಯ್.
ಕುತ್ಕರಿ ಕುತ್ಕರಿ.
ಏನ್ರಿ ಗೌಡ್ರ, ಎಲ್ಲಿದ್ದೀರಿ? ನಿಮ್ ಪತ್ತೇನಿಲ್ಲ, ಅತ್ಲಾಗ ಚಾ ಕುಡಿಯಕ್ಕೂ ಬಂದಿಲ್ಲ, ಏನಿಲ್ಲ, ಎಲ್ಲಿದ್ದೀರಿ ನೀವು?
ಏನ್ ಮಾಡ್ತೀಯ ಶಿವಪ್ಪ, ಈ ಮಂಗ್ಯಾಂದೊಂದ್ ಕಾಟ. ತೋಟ ಹಚ್ಚೇವಿ, ಇಲ್ಲಿ ಅಡಿಕೆ ಐತಿ, ಇಲ್ಲಿ ಹಲಸಿನ ಗಿಡ ಅದಾವು. ಮಂಗ್ಯಾಂದೊಂದ್ ಕಾಟ. ಈ ಮಂಗ್ಯಾರ್ಕಿಂತ ಈ ಮನುಷ್ಯರ ಕಾಟ ನನ್ಗೆ ಹೆಚ್ಚಾಗ್ಬಿಟ್ಟೈತಿ.
ಕಾಯಕತ್ತೀರಿ ತೋಟ ಒಟ್ಟು ನೀವು.
ಈಗ ಹೊಂದಿಸಿ ಕೊಟ್ಟೀನಿ, ಅವ್ರು ನೋಡಿದ್ರ ಬರ್ವಲ್, ನನಗ ಕಾಯಕ್ ಹಚ್ಚಾರ. ಗೌಡ, ಈ ಊರಾಗ ಫಂಕ್ಷನ್ ನಡೀತಾವು, ಮೊನ್ನೆ ಜಾತ್ರೆ ಮಾಡ್ಯಾರ ಊರಾಗ. ಫಂಕ್ಷನ್ ಮಾಡ್ಬೇಕ, ಹೋಗ್ಬೇಕು, ಕರ್ಯಾಕ ಕುಂತಾರ, ಹೋಗಕ್ ಆಗವಲ್ದು.
ಒಟ್ ಕಾಯ್ರಿ. ನಾಯಿ ಪಾಯಿ ಏನ್ ಸಾಕಿಲ್ರಿ?
ಏ ನಾಯಿ ಇತ್ತು ಯಪ್ಪ, ನಾಯಿ ಇತ್ತು. ನಾಯಿಗೆ ಮೊನ್ನೆ ಈ ಕಳ್ಳ ನನ್ನ ಮಕ್ಳು ಬಿಸ್ಕಿಟ್ನಾಗ ವಿಷ ಹಾಕಿ ಕೊಂದಾರ.
ತೋಟ ಎಷ್ಟು ಕೊಟ್ರಿ ಈ ವರ್ಷ?
ಅಡಿಕಿ ಅದಕ್ಕ ಏನ್ ಮಾಡ್ಬೇಕು?
ಹೋದ ವರ್ಷ ಅದ್ರಾಗ ನೀರ್ ಇದ್ದಿಲ್ರಿ.
ನೀರಿಲ್ಲ, ಏನಿಲ್ಲ, ಹಳ್ಳು ಉದ್ರಾಕ ಕುಂತಾವ ತಮ್ಮ. ಔಷಧಿ ಏನಾರ ನಿಮ್ ಕಡೆ, ನಿಮ್ ಊರ್ ಕಡೆ?
ಔಷಧಿ ಶೆಟ್ರ್ ಅಂತಲ್ ಬರ್ರಿ ಇಲ್ಲಿ.
ಬಾ, ಬರ್ತೀನಿ. ಏನ್ ಮಾಡ್ಬೇಕ? ಹುಡ್ರ, ಊರಾಗಿನ ಹುಡ್ರ ಏನ್ ಕಾಡ್ತಾವ? ಸಾಕ್ ಸಾಕಾಗೈತಿ, ಮುದುಕಿ ಊರಾಗಿಲ್ಲ.
ಇಲ್ಲೇ ಗೌಡ ಇರ್ತಾನ. ನೀನು ಹಿಂಗಾಸಿ ಹೋಗು, ಹೋಗು, ಮಾತಾಡ್ಕೊಂತ ನಿಂದ್ರ. ನಾವು ಹಿಂಗಾಸಿ ಬರ್ತೀವಿ. ಹಂಗೇನಾರ ಸ್ವಲ್ಪ ನಿನಗೆ ಸುಳಿವು ಆತಂದ್ರ ಸ್ವಲ್ಪ ಸೂಕ್ಷ್ಮ ಹಮಣ ಬೋಲ್ छोड़.
ಹಾ ಹಾ, ಟಚ್ ಕರಿಂಗೆ.
बोलता की क्या अभी मारा खला था देख.
ಇಲ್ಲ ಇಲ್ಲ, ಹೇಳ್ತೇನೆ.
ಬಿಲ್ಲಿ ಹೊಡಿಬಾರ್ದಂದೆ.
ಇಲ್ಲ.
ಆಯ್ತು.
ಎಲ್ಲೋಗ್ಯಾರ ಅಮ್ಮಾರ?
ಅಮ್ಮರ ಮೊನ್ನೆ BP ಹೆಚ್ಚಾಗಿ ಅವರು ಎಲ್ಲೇ ಉಳಿಯ ಬರಾಶಿ ಇಲ್ಲ. ಮಕ್ಕಳ ನೋಡಿದ್ರ ಸೇರ್ವಲ್ವು.
ನೀವು ಎಲ್ಲ ಹಳೆ ಆಟ.
ನಿಮ್ಮಂತವ್ ಮಕ್ಕಳ ಏನ್ ಮಾಡ್ಬೇಕು, ಸಿಗ್ಬೇಕು ತೂ ಸಿಕ್ಕಿಲ್ಲ.
ಯಾಕಪ್ಪ ನೀ ಇತ್ಲಾಗ ಸುಳ್ಯಾಕ ಕುಂತಿರ್ಲ ಯಾವತ್ತ ಯಾಕ?
ಏನ್ರಿ ಗೌಡ್ರ, ಆರಾಮ್ ಕುತ್ಕೊಂಡ್ಬಿಟ್ರಿ ನೀವು.
ಏನ್ ಯಾಕ ಇತ್ಲಾಗ ಸುಳ್ಯಾಕ ಕುಂತಿರ್ಲ? ಏನ್ ಕೆಲಸ, ಎದಕ್ ಬಂದಿದ್ದಿಲ್ಲಿ?
ಇಲ್ಲಿ ಹಂಗ ಹಂಗ ಅಡ್ಡಾಡ್ತೀವ್ರಿ ನಾವ್ ಇಲ್ಲಿ ಇತ್ಲಾಗ.
ಬಾಳ ದಿನ ಕಂಡಿ, ಏನಾರ ಪ್ಲಾನ್ ಗಿನ್ ಹಾಕಿನಿ ಅಂತ ಯಾಕ
ಏ, ಯಾವ ಪ್ಲಾನ್ ರೀ? ಏನಿಲ್ಲ.
ಸಂಶಯ ಬಂತಪ್ಪ, ಕೇಳ್ದೆ.
ಇಲ್ಲ, ಗೌಡ್ರ ಹಂಗ ಕುಂತಾರಂದ ಬಂದ್ ಇತ್ಲಾಗ.
ನಿಮ್ಮಂತರ್ರು ಕಾಟ ಹೆಚ್ಚಾಗ್ಬಿಟ್ಟಾವ ನಮಗ.
ನಾ ಏನ್ ಮಾಡಿದ್ರಿ?
ಯಾಕ ಇಲ್ಲೇ ಸುಳ್ಯಾಕ ಕುಂತಿಲ್ಲ?
ನಾ ಹಂಗ ಹೊಂಟಿದ್ದೆ ರೋಡ್ನ್ಯಾಗ, ನೀವು ಹಂಗ ಕಂಡ್ರಿ.
ಎಲ್ಲೈತಿ ಮ್ಯಾಳ ನಿಂದ? ಮ್ಯಾಳ ಎಲ್ಲೈತಿ ಮ್ಯಾಳ?
ಮ್ಯಾಳ ಗೀಳ್ ಇಲ್ರಿ, ನಾವ್ ಹಂಗ ಊರಾಗ ಅಡ್ಡಾಡ್ತೀವ್ರಿ.
ಸೂಕ್ಷ್ಮ ಗೊತ್ತಾಗೈತ್ ನನಗ.
ಏ, ಇಲ್ಲ.
ಏನ್ ಮಾಡಿ ಏನಿಲ್ಲ, ಹಂಗ ಕುಂತೇ ನೋಡಿ ಇವತ್ತ.
ಇಲ್ಲ ಇಲ್ಲ, ಹಂಗೇನಿಲ್ಲ, ನಾವು ಹಂಗ ರೋಡ್ನ್ಯಾಗ ಹೊಂಟಿದ್ವಿ.
ಗೌಡ್ರೆ.
ಹೇಳಪ್ಪ.
ಮಗಳ ಮನಿ ಮಠ ಹೋಗಿ ಬರ್ತೀನಿ ತಗೋರಿ.
ಹೋಬಾ ಹೋಬಾ.
ಊಟ ಇನ್ನೂ ಇಲ್ರಿ?
ಏನಿಲ್ಲ, ಬರ್ತೈತಿ ಗಂಟ ಮನಿಂದ.
ಏ, ನಿಮ್ ಚಂದ್ರಣ್ಣ ಮಗ ಅಲ್ಲ?
ಹಾ, ಹ್ಞೂನ್ರಿ, ಚಂದ್ರಣ್ಣ.
ದೊಡ್ಡ ನೋಡ್ರಿ ಹುಡುಗ.
ಏನ ಇವತ್ತಿನ ಕಾಲದ ಹುಡ್ರಂಗ ಬೆಳೆಯೋದು ಗೊತ್ತಿಲ್ಲ.
ಸರಿ ತಗೋ, ನೋಡು ತಮ್ಮ.
ಹೋಗ್ಬರ್ರಿ, ಹೋಗ್ಬರ್ರಿ.
ಸರಿ ತಗೋರಿ, ಸರಿ.
ನೀನ ಕುತ್ಕಂತೀಯ ಹೋಗ್ತೀಯ?
ಏ, ಕುತ್ಕೊಂಡೇನ್ರಿ.
ಯಾಕ ಸೊನ್ನಿ ಗೊತ್ತಾಗಲ್ದು, ಕುತ್ಕ, ನಾಕ್ ಮಾತಾಡೋದಾವು.
ಗೌಡ್ರಿ, ಗೌಡ್ರಿ, ಗೌಡ್ರು, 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 ಗೌಡ್ರು.
ಬರ್ರಿಯಪ್ಪ ಬರ್ರಿ. ಆಗಲ್ಲೇ ಅವ ಬಂದಾಗ ನನಗ ಸೊನ್ನಿ ಗೊತ್ತಾತ. ನಾನು ಅಲ್ಲಿ ಅರಗಾಗಿ ಮಗಳು ಉಣ್ಣಾಗಂತ ತಂದಿದ್ದ ಅಟ್ಟ ತಿನ್ನಾಕ ಹೋಗೀನಿ. ಅಲ್ಲ ನೀವು ತಗೊಂಡ ಚೀಲ ತಗೊಂಡ ಮಾನ್ಕಾಯಿ ಹರ್ಯಾಕ ಬಂದಿರಲ್ಲಿ. ಏನ ನೀ ಬಾರ್ಲೆ ಮುಂದಕ್ಕ, ನೀ ಬಾಲೆ ಮುಂದಕ್ಕ, ನೀ ಬಾ ಮುಂದಕ್ಕ. ನಿನಗೆ ಏನ್ ಹೇಳ್ದಿಲ್ಲ ನಾನು?
ಅಲ್ರಿ ಗೌಡ್ರ, ನಾನು ನಮ್ಮ ಹುಡುಗರು ಇಂಥ ಕೆಲಸ ಮಾಡ್ತಾವ ಅನ್ನೋದು ನನಗೆ ಗೊತ್ತಿಲ್ರಿ.
ಏನ್ ಹೇಳ್ದೆ ನಾನ? ಏನ್ ಹೇಳ್ದೆ ನಾನು ನಿಮಗ? ಗುಡಿ ಕಟ್ಟಿ ನಿಮಗ ಮರ್ಯಾದೆ ನಿಮ್ಮದು ಏನ್ ಅನ್ನೋದು ಮೂರ್ ಪಾಲಿ ಹರಾಜ್ ಹಾಕಿದ ಮ್ಯಾಗ ನಿನಗ ಗೊತ್ತಾಗದ.
ನಾನಲ್ರಿಪ್ಪ.
ಏನ್ ನೀವಲ್ಲಲ್ಲಿ ತಿಳಿಸ್ತೀನಿ ನಡ್ರಿ, ನಿಮ್ ಹಿರಿಯರ್ಗೆ ತಿಳಿಸ್ತೀನಿ.
ಹೌದಾ, ತಪ್ಪಾಗೈತ್ರಿ, ಬರಲಿಲ್ಲ ನಾನು.
ನೀನ್ ಕೆಪ್ಪ, ನೀನ್ ಗಿಡ ಹತ್ತಿ ನಾ ನೋಡೇನಿ. ಅವ ಕಿವುಡ ಗಿಡ ಹೆಂಗ್ ಬಾಲೆ, ನೀ ಬಾಲೆ ಮುಂದಕ್ಕೆ ಬಾಲೆ. ಏನ್ ಚೀಲದಾಗ ಏಯಪ್ಪ ಕಾಯಿ ನಾನು ಹಿಂಗ್ ಮಾಡ್ತಾರ ನೋಡಿ ಇವ್ರು, ಹಿಂಗ್ ಮಾಡ್ತಾರ ಇವ್ರ. ಯಾಕ್ ಬರ್ರಿಯಪ್ಪ, ಯಾಕ್ ಬರ್ರಿ? ಹೆಂಗ್ ನಿಂತಾರ ನೋಡ, ಕೆಳಗ್ ನಿಂತ್ಕೊಂಡಾರ. ಹೋಗಿ ಮ್ಯಾಗ ಬರ್ರಿ, ನಿಂತ್ಕರ್ರಿ. ಇದ ನೋಡಪ್ಪ ಕೊನೆ ನಿಮಗ. ನಾನು ನಿಮ್ ಸಲುವಾಗಿ ಊರಾಗಿನ ಕೆಲಸ ಬಿಟ್ಟು ನಿಲ್ಲಾಕ ತಯಾರಿಲ್ಲ ತಮ್ಮ. ನನಗೂ ಕೆಲಸ ಕಾರ್ಯ ಅನ್ನೋದಾವು. ಏನ ನೋಡ, ಇನ್ನೊಂದ್ ಪಟ್ಟ ನಮ್ ತೋಟದ ಆಜು ಬಾಜು ಎಲ್ಲರ ಸುಳಿದಿದ್ದ ಕರೆ ಆದ್ರ ನಾ ಗುಡಿ ತಗೊಂಡು ಕಟ್ಟವ್ ನಿಮಗ.
ತಪ್ಪಾತ್ರಿ, ತಪ್ಪ.
ಹಾ, ಏನ
ಇನ್ನೊಂದ್ಸಲ ಮಾಡಂಗಿಲ್ರಿ.
ಇನ್ನೊಂದ್ಸಲ ಮಾಡಂಗಿಲ್ಲ.
ಇಂಥ ಹಲಗಟ್ಗಿರಿ ಕೆಲಸ ಮಾಡಬೇಡ್ರಿ. ನಿಮ್ಮ ಹೊಲ ಮನಿ ಅದಾವು.
ತಪ್ಪಾತ್ರಿ, ತಪ್ಪ.
ಇನ್ನೊಂದ್ಸಲ
ಆತ, ನಡ್ರಿ ನಡ್ರಿ, ಚಣೆ
ಬರಲ್ಲ, ಬರಲ್ಲ, ಬರಲ್ಲ.
ಇನ್ನೊಂದ್ಸಲ.
ಆದ್ರಿ.